ರಾಜ್ಯ ಸರ್ಕಾರಿ ನೌಕರರ ತುಟ್ಟಿಭತ್ಯೆಯನ್ನು ಸಿದ್ದರಾಮಯ್ಯ ಸರ್ಕಾರ ಘೋಷಣೆ ಮಾಡಿ ತನ್ನ ನೌಕರರಿಗೆ ಸಿಹಿ ಸುದ್ದಿ ನೀಡಿತು. ಜನವರಿ 1ರಿಂದಲೇ ಈ ಆದೇಶ ಜಾರಿಗೆ ಬರುವಂತೆ 1.50%ರಷ್ಟು ತುಟ್ಟಿಭತ್ಯೆ ಬಿಡುಗಡೆಗೆ ಆದೇಶವನ್ನು ನೀಡಲಾಗಿತ್ತು. ಈ ತುಟ್ಟಿಭತ್ಯೆ ಘೋಷಣೆಯಾಗಿದ್ದರಿಂದ ನೌಕರರು ಸ್ವಲ್ಪ ಮಟ್ಟಿಗೆ ಸಮಾಧಾನ ಹೊಂದಿದ್ದರಾದರೂ ನಮಗೆ ಈ ತುಟ್ಟಿಭತ್ಯೆ ಏರಿಕೆ ತೃಪ್ತಿದಾಯಕವಾಗಿಲ್ಲ ಎನ್ನುತ್ತಿದ್ದಾರೆ. ಹಾಗಾದರೆ ಈ 1.50%ರಷ್ಟು ತುಟ್ಟಿಭತ್ಯೆ ಏರಿಕೆಯಿಂದ ನೌಕರರ ಸಂಬಳ ಎಷ್ಟಾಗಲಿದೆ, ನಿವೃತ್ತರ ಪಿಂಚಣಿ ಎಷ್ಟು ಹೆಚ್ಚಳವಾಗಿದೆ, ಇಲ್ಲಿದೆ ಸಂಪೂರ್ಣ ಮಾಹಿತಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೌದು, ಕರ್ನಾಟಕ ರಾಜ್ಯ ಸರ್ಕಾರವು ತನ್ನ ನೌಕರರಿಗೆ ಹೊಸ ಆರ್ಥಿಕ ವರ್ಷದಲ್ಲಿ ಶುಭ ಸುದ್ದಿ ನೀಡಿದೆ. ತುಟ್ಟಿ ಭತ್ಯೆ 1.50%ರಷ್ಟು ಹೆಚ್ಚಿಸುವಂತೆ ಆದೇಶ ಹೊರಡಿಸಿದೆ. ಈ ತಿದ್ದುಪಡಿ 2025ರ ಜನವರಿ 1ರಿಂದಲೇ ಅನ್ವಯವಾಗುವಂತೆ ಜಾರಿಗೊಳಿಸಲಾಗಿದೆ. ಸರ್ಕಾರಿ ನೌಕರರ ತುಟ್ಟಿಭತ್ಯೆ 10.75ರಿಂದ 12.25ಕ್ಕೆ ಏರಿಕೆಯಾಗಿದೆ. ಈ ಭತ್ಯೆಯ ಹೆಚ್ಚಳ ನೌಕರರ ಮಾಸಿಕ ಸಂಬಳದ ಭಾಗವಾಗಿದ್ದು, ಇದರಿಂದ ಲಕ್ಷಾಂತರ ಸರ್ಕಾರಿ ನೌಕರರ ಸಂಬಳ ಮತ್ತು ನಿವೃತ್ತರ ಪಿಂಚಣಿಯಲ್ಲಿ ಏರಿಕೆಯಾಗಲಿದೆ. ಈ ನಿರ್ಧಾರವನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ CS Shadakshari ಹರ್ಷದಿಂದ ಶ್ಲಾಘಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar ಹಾಗೂ ಆರ್ಥಿಕ ಇಲಾಖೆಯ ಅಧಿಕಾರಿಗಳಿಗೆ ಸರ್ಕಾರಿ ನೌಕರರ ಸಂಘದಿಂದ ಧನ್ಯವಾದವನ್ನು ತಿಳಿಸಿದ್ದಾರೆ. ತುಟ್ಟಿಭತ್ಯೆ ಎಂಬುದು ನೌಕರರಿಗೆ ಹಾಗೂ ನಿವೃತ್ತರಿಗೆ ದಿನನಿತ್ಯದ ಉಪಯೋಗದ ವಸ್ತುಗಳ ಬೆಲೆ ಏರಿಕೆಯಿಂದ ಆಗುವ ದುಡಿಮೆಯ ವ್ಯತ್ಯಾಸವನ್ನು ಸಮಪಾಲ ಮಾಡಲು ನೀಡಲಾಗುವ ಒಂದು ಆರ್ಥಿಕ ನೆರವು. ಸೇವೆಯಲ್ಲಿರುವ ನೌಕರರಿಗೆ ನೀಡುವ ಈ ಭತ್ಯೆಯನ್ನು ತುಟ್ಟಿ ಭತ್ಯೆ ಅಥವಾ DA ಎಂದು ಕರೆಯಲಾಗುತ್ತದೆ. ಇನ್ನು ನಿವೃತ್ತ ನೌಕರರಿಗೆ ಇದನ್ನು DR ಅಥವಾ ಅರಿಯರ್ಸ್ ಎಂದು ಕರೆಯಲಾಗುತ್ತದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸಾಮಾನ್ಯವಾಗಿ ವರ್ಷದಲ್ಲಿ ಎರಡು ಬಾರಿ ಪ್ರತಿ 6 ತಿಂಗಳಿಗೊಮ್ಮೆ ಜನವರಿ ಹಾಗೂ ಜುಲೈ ತಿಂಗಳಲ್ಲಿ ಈ ಭತ್ಯೆಯನ್ನು ಪರಿಷ್ಕರಿಸುತ್ತದೆ. 2025ರ ಮಾರ್ಚ್ 28ರಂದು ಕೇಂದ್ರ ಸರ್ಕಾರವು ಕೇಂದ್ರ ಸರ್ಕಾರಿ ನೌಕರರಿಗೆ ಶೇಕಡವಾರು ತುಟ್ಟಿ ಭತ್ಯೆಯನ್ನು ಹೆಚ್ಚಳಕ್ಕೆ ಅನುಮೋದನೆಯನ್ನು ನೀಡಿದ ಬಳಿಕ ರಾಜ್ಯ ಸರ್ಕಾರಗಳ ಮೇಲೂ ಈ ಒತ್ತಡವು ಹೆಚ್ಚಾಯಿತು. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ನೌಕರರ ಸಂಘದ ಅಧ್ಯಕ್ಷರು ಮುಖ್ಯಮಂತ್ರಿ ಹಾಗೂ ಹಣಕಾಸು ಇಲಾಖೆಗೆ ಪತ್ರ ಬರೆದು ಕೂಡಲೇ ರಾಜ್ಯದಲ್ಲಿ DA ಹೆಚ್ಚಳ ಜಾರಿಗೆ ತರಬೇಕು ಎಂದು ಆಗ್ರಹಿಸಿದ್ದರು. ಇದೀಗ ರಾಜ್ಯ ಸರ್ಕಾರ ಈ ಸಲಹೆಯನ್ನು ಪರಿಗಣಿಸಿ ತಕ್ಷಣದ ಕ್ರಮವನ್ನು ಕೈಗೊಂಡಿದೆ. ಇನ್ನು ರಾಜ್ಯ ಸರ್ಕಾರವು ರಚಿಸಿದ 7ನೇ ವೇತನ ಆಯೋಗದ ಅಧ್ಯಕ್ಷ K Sudhakar Rao ಅವರ ನೇತೃತ್ವದ ಸಮಿತಿ ಕೂಡ DA ಪರಿಷ್ಕರಣೆ ವಿಚಾರದಲ್ಲಿ ಕೇಂದ್ರ ಮಾದರಿಯನ್ನೇ ಅನುಸರಿಸುವಂತೆ ಶಿಫಾರಸನ್ನು ಮಾಡಿತ್ತು. ರಾಜ್ಯ ಸರ್ಕಾರವು ಕೂಡ ಇದೀಗ ಈ ಶಿಫಾರಸನ್ನು ಅನುಸರಿಸುತ್ತಿರುವುದು ನೌಕರರಿಗೆ ಹರ್ಷವನ್ನು ತಂದಿದೆ. 1.50%ರಷ್ಟು ತುಟ್ಟಿಭತ್ಯೆ ಹೆಚ್ಚಳವು ನೌಕರರ ಮಾಸಿಕ ಸಂಬಳದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಉದಾಹರಣೆಗೆ, ನೌಕರನ ಮೂಲ ವೇತನ 60,000 ರೂಪಾಯಿ ಇದ್ದರೆ ಈ ಹಿಂದೆ ಆತ 6,450ರಷ್ಟು DAಯನ್ನು ಪಡೆಯುತ್ತಿದ್ದು, ಈಗ 1.50%ರಷ್ಟು ಹೆಚ್ಚಳ ಅಂದರೆ 900ರಷ್ಟು ತುಟ್ಟಿಭತ್ಯೆ ಹೆಚ್ಚಳವಾಗಿ ಈಗ 7,350ರಷ್ಟು ತುಟ್ಟಿಭತ್ಯೆಯನ್ನು ಆತ ಪಡೆಯುತ್ತಾನೆ. ಹಾಗೆ ನಿವೃತ್ತರ ಮೂಲ ಪಿಂಚಣಿ 30,000ವಾಗಿದ್ದರೆ ಅವರಿಗೆ 3,225 ಅರಿಯರ್ಸ್ ದೊರೆಯುತ್ತಿದ್ದು, ಈಗ ಹೆಚ್ಚಳದ ಬಳಿಕ 3,675, ಅಂದರೆ 450 ರೂಪಾಯಿನಷ್ಟು ಅವರಿಗೆ ಅರಿಯರ್ಸ್ ಹೆಚ್ಚಳವಾಗಿರುತ್ತದೆ. ಇದರ ಪ್ರಕಾರ ಆತ ಡಿಆರ್ ಅನ್ನು ಪಡೆಯಲು ಅವರಿಗೆ ಸಾಧ್ಯವಾಗುತ್ತದೆ. 2025ರ ಜುಲೈ ತಿಂಗಳಲ್ಲಿ ಮುಂದಿನ ಡಿಎ ಪರಿಷ್ಕರಣೆ ನಿರೀಕ್ಷಣೆಯಲ್ಲಿದ್ದು, ದೇಶದ ಮೌಲ್ಯ ಸೂಚ್ಯಂಕದ ಇತ್ತೀಚಿನ ಸ್ಥಿತಿಗತಿಯ ಪ್ರಕಾರ ಮತ್ತಷ್ಟು ಶೇಕಡವಾರು ಹೆಚ್ಚಳವಾಗುವ ಸಾಧ್ಯತೆ ಇದೆ. ಈ ವೇಳೆ ನೌಕರರಿಗೆ ಇನ್ನೊಂದು ಭತ್ಯೆ ಗಿಫ್ಟ್ ಸಿಗುವ ಎಂಬ ನಿರೀಕ್ಷಣೆಯನ್ನು ಕೂಡ ಇದೆ. ಈ ತುಟ್ಟಿ ಭತ್ಯೆ ಪರಿಷ್ಕರಣೆ ನಿರ್ಧಾರವು ನೌಕರರ ಜೀವನ ಮಟ್ಟವನ್ನು ಸುಧಾರಿಸಲು ಹಾಗೂ ಅವರ ಆತ್ಮಸ್ಥೈರ್ಯ ಹೆಚ್ಚಿಸಲು ಸಹಾಯ ಮಾಡಲಿದೆ. ಹೀಗಾಗಿ ಸರ್ಕಾರದ ಈ ಹೆಜ್ಜೆಯು ಎಲ್ಲ ವಲಯದಲ್ಲಿ ನೌಕರರಿಗೆ ತೃಪ್ತಿಯನ್ನು ಮೂಡಿಸಿದೆ. ಈಗ ತುಟ್ಟಿ ಭತ್ಯೆ ಹೊರಡಿಸಿರುವ ಆದೇಶವು ಮೇ ತಿಂಗಳ ಕೊನೆಯ ಸಂಬಳದಲ್ಲಿ ನೌಕರರಿಗೆ ಹೆಚ್ಚುವರಿಯಾಗಿ ಜನವರಿಯಿಂದಲೇ ಆದೇಶ ಬರುವಂತೆ ನೀಡಿರುವ ತುಟ್ಟಿ ಭತ್ಯೆಯು ಹೆಚ್ಚುವರಿಯಾಗಿ ದೊರೆಯಲಿದೆ. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ತುಟ್ಟಿ ಭತ್ಯೆಗೆ ಸಂಬಂಧಪಟ್ಟಂತೆ, ಪಿಂಚಣಿಗೆ ಸಂಬಂಧಪಟ್ಟಂತೆ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.